ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು chicken ಸುಕ್ಕ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದು ಅರ್ಧ ಕಿಲೋ ಚಿಕನ್ ಇದೆ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಟೊಮೆಟೊ, ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ಪೈಸಿ ಐಟಮ್ಸ್. ನಾನು ಪೌಡರ್ ಗಿರಡ ಪೌಡರ್ ಎಲ್ಲ ಏನೂ ಹಾಕಲ್ಲ, ಚಿಕನ್ ಪೌಡರ್ ಮಸಾಲೆ ಏನೂ ಹಾಕಲ್ಲ. ಎಳ್ಳು, ಮೆಣಸುಕಾಳು, ಲವಂಗ, ಚಕ್ಕೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಚ್ಚ ಖಾರದ ಪುಡಿ, ಅರಿಶಿಣ. ಓಕೆ, ಇದೆಲ್ಲ ಕೊಬ್ಬರಿ ಮತ್ತು ಈರುಳ್ಳಿನ ಹುರ್ಕೋಬೇಕು. ಆಮೇಲೆ ಟೊಮೆಟೊ ಹುರ್ಕೋಬೇಕು. ಟೊಮೆಟೊ ಸುಕ್ಕಾಗೆ ಸ್ವಲ್ಪ ಹಾಕೋದಷ್ಟೇ, ಜಾಸ್ತಿ ಹಾಕೋಗಿಲ್ಲ, ಒಂದೇ ಟೊಮೆಟೊ. ಈಗ ಕೊಬ್ಬರಿ ಮತ್ತು ಈರುಳ್ಳಿನ ಹುರ್ಕೊತಾ ಇದ್ದೀನಿ, ಬರ್ರಿ ನೋಡೋಣ. ನೋಡಿರಿ, ಈಗ ನಾನು ಹುರಿತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಹುರಿಬೇಕಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ತೀನಿ ಅದಕ್ಕೆ. ಹಸಿ ವಾಸ ಹೋಗೋವರೆಗೂ ಹುರಿಬೇಕು. ಹಸಿ ವಾಸ ಹೋಗೋವರೆಗೂ ಹುರಿಬೇಕು. ಇವಾಗ ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳು ಮತ್ತು ಮೆಣಸುಕಾಳು, ಚಕ್ಕೆ, ಲವಂಗ ಇದರಲ್ಲೇ ಮಿಕ್ಸ್ ಮಾಡಿ ಹುರಿಬೇಕು. ಆಮೇಲೆ ಸ್ವಲ್ಪ ಟೊಮೆಟೊ ಸ್ವಲ್ಪ ಫ್ರೈ ಮಾಡಿ ಅದನ್ನು ಮಿಕ್ಸರ್ ಮಾಡಬೇಕು ಜೊತೆಗೆ. ಇವಾಗ ಇದು ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸರ್ ಮಾಡ್ತೀನಿ. ಈಗ ಇದನ್ನು ಮಿಕ್ಸರ್ ಮಾಡೋಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಆರಿದ ಮೇಲೆ ಮಿಕ್ಸರ್ ಮಾಡೋಣ. ಅಷ್ಟೊತ್ತವರೆಗೂ ಟೊಮೆಟೊ ಫ್ರೈ ಮಾಡ್ಕೊತೀನಿ.
ಇವಾಗ ಟೊಮೆಟೊ ಫ್ರೈ ಮಾಡ್ಕೊತೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ, ಶುಂಠಿ, ಈಗ ಕೊತ್ತಂಬರಿ ಸೊಪ್ಪು ಇದನ್ನು ಹಾಕ್ಬಿಟ್ಟು ಈಗ ಮಿಕ್ಸರ್ ಮಾಡ್ಕೊತೀನಿ. ಸ್ವಲ್ಪ ಕೊಬ್ಬರಿ ನುಣ್ಣಗಾಗಲಿ, ಸ್ವಲ್ಪ ಅರಿಲಿ. ಅದು ಆಮೇಲೆ ಟೊಮೆಟೊ ಮಿಕ್ಸ್ ಮತ್ತೆ ಮಿಕ್ಸ್ ಮಾಡ್ಕೊಂಡು ಮತ್ತೆ ಮಿಕ್ಸರ್ ಮಾಡ್ತೀನಿ. ಈಗ ಇದಿಷ್ಟು ರುಬ್ಬಿದೆ. ಈಗ ಟೊಮೆಟೊ ಹಾಕ್ತಿದ್ದೀನಿ. ಟೊಮೆಟೊ ಹಾಕ್ಬಿಟ್ಟು ಮತ್ತೆ ಮಿಕ್ಸರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಮಿಕ್ಸರ್ ಮಾಡಿದ್ದೀನಿ ನುಣ್ಣಗೆ. ಇವಾಗ ಇದನ್ನು ಒಗ್ಗರಣೆ ಮಾಡೋಣ ಸರಿ ನೋಡೋಣ. ಇವಾಗ ನೋಡ್ರಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಇವಾಗ ಒಗ್ಗರಣೆಗೆ ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ, ಜಾಸ್ತಿ ಏನಲ್ಲ, ಒಂದಿಷ್ಟೇ ಈರುಳ್ಳಿ ಹಾಕಬೇಕು. ಈರುಳ್ಳಿ ಫ್ರೈ ಆಗಬೇಕು. ಹಾಕಿದರೆ ಬರುತ್ತೆ, ಹಾಕ್ತಾ ಇದ್ರೆ ಬರುತ್ತೆ. ನಾನು ಹಾಕ್ತಾ ಇದ್ದೇನೆ. ಈರುಳ್ಳಿ ಫ್ರೈ ಆಗಲಿ ಇದು. ಇದ್ರ ಜೊತೆಗೆ ಅಚ್ಚ ಖಾರದ ಪುಡಿ ಹಾಕ್ತೀನಿ. ಖಾರ ಕಡಕ್ಕಿರುತ್ತಲ್ಲ, ಅದಕ್ಕೆ ಇದರಲ್ಲೇ ಎಣ್ಣೆಲೇ ಖಾರ ಕಡಕ್ಕಿರುತ್ತಲ್ಲ, ಎಣ್ಣೆಲೇ ಸ್ವಲ್ಪ ಅದು ಅಚ್ಚ ಖಾರದ ಪುಡಿ 2 ಚಮಚ ಹಾಕಿದ್ದೀನಿ. ಆಮೇಲೆ ಮತ್ತೆ ಬೇಕಾದರೆ ಹಾಕೋಣ. ಖಾರ ಜಾಸ್ತಿ ಆದರೆ ಸರಿ ಆಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಮತ್ತೆ ಬೇಕಾದರೆ ಹಾಕ್ತಿದ್ದೀನಿ, ಹಾಕ್ತೀನಿ. ಇವಾಗ ಸ್ವಲ್ಪ ಅರಿಶಿನ ಹಾಕ್ತೀನಿ. ಅರಿಶಿನ ಸ್ವಲ್ಪ ಹಾಕಿ, ಯಾಕಂದರೆ ನಾವು ಅರಿಶಿನ ಹಾಕ್ಬಿಟ್ಟು ತೊಳೆದಿರ್ತೇವಲ್ಲ, ಅದಕ್ಕೋಸ್ಕರ. ಆಯ್ತಲ್ಲ? ಇವಾಗ ನಾನು ಚಿಕನ್ ಹಾಕ್ತಾಯಿದ್ದೇನೆ ಪೀಸ್.
ಚಿಕನ್ ಹಾಕಿದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇದು ಎಣ್ಣೆಯಲ್ಲಿ ಫ್ರೈ ಆಗಬೇಕು ಚೆಂದಾಗಿ. ಸ್ವಲ್ಪ ಒಂದು 5 ನಿಮಿಷ ಎಣ್ಣೆಯಲ್ಲಿ ಕುದೀಲಿ. 5 ಮಿನಿಟ್ಸ್ ವೆಯ್ಟ್ ಮಾಡಿ. ಓಕೆ, ಇವಾಗ ಚೆಂದಾಗಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಮಸಾಲೆ ಇತ್ತಲ್ಲ, ನಾವು ರುಬ್ಕೊಂಡಿದ್ವಲ್ಲ, ಅದನ್ನು ಮಸಾಲೆ ಹಾಕ್ಬಿಡೋಣ. ಇಲ್ಲಿದೆ ಅಲ್ವಾ, ಈ ಮಸಾಲೆ ಹಾಕೋಣ. ಓಕೆ, ಇದನ್ನು ಮಾಡಿಬಿಟ್ಟು ಹಾಕ್ತೀನಿ. ನೋಡೋಕ್ಕೆ ಹೆಂಗೆ ಕಾಣಿಸ್ತಾ ಇದೆ, ಕೆಂಪು ಕಾಣಿಸ್ತಾ ಇದೆ. ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಹೇಳ್ತೀವಿ ಹೇಗಿದೆ ಅಂತ. ಇವಾಗ ಅದನ್ನು ನಾವು ಕುದಿಯೋಕೆ ಇಡ್ತಾಯಿದ್ದೀವಿ. ಇನ್ನು ಸ್ವಲ್ಪ ಕುದಿಬೇಕದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಈಗ ನಾನೀಗ ಮಿಕ್ಸ್ ಮಾಡಿದ್ದೀನಿ. ಇದು 10 ನಿಮಿಷ ಸ್ವಲ್ಪ ಕುದೀಲಿ, ಚಿಕನ್ ಎಲ್ಲ ಬೇಯಲಿ, ಆಮೇಲೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಇವಾಗ ನೋಡ್ರಿ, chicken ಸುಕ್ಕ ರೆಡಿ ಇದೆ. ಇದೆ chicken ಸುಕ್ಕ ಹೇಗಿದೆ ನೋಡ್ರಿ. ಇದು chicken ಸುಕ್ಕ ನೋಡ್ರಿ, ಹೇಗೆ ಟೇಸ್ಟಿಯಾಗಿದೆ. ಸಿಂಪಲಾಗಿ ಬೇಗ ಮಾಡ್ಕೋಬೋದು ಗ್ರೇವಿನ. ಚಪಾತಿಗೆ, ರೊಟ್ಟಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಹೀಗೆ ಮಾಡೋದು. ಎಲ್ಲರಿಗೂ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಎಲ್ಲರಿಗೂ.